ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ Gamya Kannada Prapancha YouTube ಚಾನಲ್ಗೆ ಸ್ವಾಗತ. ಇಂದಿನ ಪಾಠ ಸತ್ತು ಸಂಪಿಗೆ ಮರವಾದ ಸಯ್ಯದಣ್ಣ. ಈ ಪಾಠವನ್ನು ಬರೆದವರು ರೇಣುಕಾ ರಮಾನಂದ. ವಿದ್ಯಾರ್ಥಿಗಳೇ, ಸಾಮಾನ್ಯವಾಗಿ ಕರಾವಳಿ ಅಂದರೆ ಮಂಗಳೂರು ಮಾತ್ರ ಅನ್ನುವಂತಹ ತಿಳಿವಳಿಕೆ ಬಹಳ ಜನರಲ್ಲಿದೆ. ಆದರೆ ದಕ್ಷಿಣ ಕನ್ನಡ ಮಾತ್ರ ಅಲ್ಲ, ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ, ಕುಮಟ, ಹೊನ್ನಾವರ, ಕಾರವಾರ ಮುಂತಾದಂತಹ ಊರುಗಳು ಕೂಡ ಕಡಲ ತಡಿಯಲ್ಲೇ ಇರೋದ್ರಿಂದ ಅದನ್ನು ಕೂಡ ಕರಾವಳಿ ಅಂತ ಹೇಳಿ ನಾವು ತಿಳಿಬೇಕಾಗತ್ತೆ ಮುಖ್ಯವಾಗಿ. ಮತ್ತು ಅಲ್ಲಿರುವಂತಹ ಸಂಸ್ಕೃತಿ ಬಹು ಸಂಸ್ಕೃತಿ, ಅಂದರೆ ಅಲ್ಲಿ ಹಲವು ಧರ್ಮಗಳು, ಹಲವು ಭಾಷೆಗಳು, ಹಲವು ಸಂಸ್ಕೃತಿಗಳು ಒಟ್ಟಿಗೆ ಸೌಹಾರ್ದತೆಯಿಂದ ಬಾಳ್ವೆಯನ್ನು ಅಂತೂ ಮಾಡ್ತಾ ಇದ್ದಾರೆ. ಆದರೆ ಕೆಲವೊಬ್ಬರು ಮಾತ್ರ ಸಂದರ್ಭಕ್ಕಾಗಿ ಕಾಯುತ್ತಾ ಸಂಘರ್ಷಗಳನ್ನ ಹುಟ್ಟಾಕಿ ಬೂದಿ ಮುಚ್ಚಿದ ಕೆಂಡದಂತೆ ಇರುವಂತಹ ಕೆಲವೊಂದು ಸಮಾಜ ವಿರೋಧಿ ಅಲೆಗಳನ್ನು ತರಿಸೋದಕ್ಕೆ ಅಂತಲೇ ಕೆಲವು ಶಕ್ತಿಗಳು ಸಿದ್ಧವಾಗಿರುತ್ತೆ. ಆದರೆ ಅಂತಹ ಘಟನೆಗಳು ಏನೇ ನಡೆದಿರಬಹುದು, ಆದರೆ ಒಂದೆರಡು ದಿನಕ್ಕೆ ಅದೆಲ್ಲ ಯಾವುದೋ ಒಂದು ಸಂದರ್ಭದಲ್ಲಿ ನಡೆದಿದ್ದು, ಬಟ್ ನಾವೆಲ್ಲ ಒಂದೇ, ಯಾವತ್ತಿದ್ರೂ ಒಗ್ಗಟ್ಟಾಗೇ ಇದ್ದೀವಿ ಅಂತ ಹೇಳಿ ಹಲವಾರು ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ವಿಶೇಷವಾಗಿ ಪಾಲ್ಗೊಳ್ಳೋದ್ರ ಮೂಲಕ ಅವರು ತಮ್ಮ ಭಾವೈಕ್ಯತೆಯನ್ನು ತೋರಿಸ್ತಲೇ ಬರ್ತಾರೆ ಅಂತ ಹೇಳಬಹುದು. ಕೋಮು ದಳ್ಳುರಿಯಂತಹ ಘಟನೆಗಳು ನಡೆದಾಗಲೂ ಕೂಡ ಅಲ್ಲಿರುವಂತಹ ಕೆಲವು ಮನುಷ್ಯರ ಗುಣಗಳನ್ನು ಹೊಂದಿರತಕ್ಕಂತಹ ವ್ಯಕ್ತಿಗಳು ಅಥವಾ ಸಂಘಟನೆಗಳು ಅಹಿಂಸೆ, ಪ್ರೇಮ, ಮಾನವೀಯತೆ, ಕರುಣೆಯನ್ನು ತೋರಿಸೋದ್ರ ಮುಖಾಂತರ ತಾಯಿ ಗುಣವನ್ನು ತೋರಿಸ್ಕೊಂಡು ತಾಯ್ನಾಡಿಗೆ ಹೆಸರನ್ನು ತಂದ್ಕೊಡುವಂತಹ ಕೆಲಸವನ್ನು ಮಾಡ್ತಲೇ ಬರ್ತಾರೆ. ಹಾಗಾಗಿ ಶಾಂತಿಯನ್ನು ಕದಡೋರು ಎಷ್ಟು ಜನ ಇರ್ತಾರೋ ಅದೇ ರೀತಿ ಶಾಂತಿಯನ್ನು ಕೂಡಿಸೋರು ಕೂಡ ಅಷ್ಟೇ ಜನ ಇರ್ತಾರೆ ಅನ್ನೋದು ಕಥೆಯ ಒಂದು ಸಾರಾಂಶ ಅಂತ ಹೇಳಬಹುದು. ಒಳ್ಳೆಯದರ ಮುಂದೆ ಕೆಟ್ಟದ್ದು ಎಷ್ಟು ದಿನ ನಿಲ್ಲುತ್ತೆ ಅಥವಾ ಎಷ್ಟು ಕಾಲ ನಿಲ್ಲುತ್ತೆ, ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನುವಂತಹ ಕತೆ ಪುಸ್ತಕವನ್ನು ಪುಟ್ಟ ಮಕ್ಕಳು ಶಾಲೆಯಿಂದ ಮನೆಗೆ ತಗೊಂಡೋಗಿ ಮನೆಯಲ್ಲಿರುವಂತಹ ಅಮ್ಮಿಜಾನಳಿಗೆ ಅಂದರೆ ಅಮ್ಮನಿಗೆ ಓದಿ ಹೇಳುವಂತಹ ಕ್ರಿಯೆ ಈ ಕಥೆಯಲ್ಲಿ ನಾವು ಕಾಣಬಹುದು. ಜೊತೆಗೆ ಸೌಹಾರ್ದತೆಯನ್ನು ತುಂಬಿದಂತಹ ಬದುಕನ್ನು ನಾವು ನಡೆಸಬೇಕು ಅನ್ನೋದನ್ನು ಮತ್ತೆ ನಮ್ಮಲ್ಲಿ ಮನನ ಮಾಡಿಸುವಂತಹ ಕತೆ ಇದು ಅಂತ ಹೇಳಬಹುದು. ಇದು ಲೇಖಕರ ಸ್ವಂತ ಅನುಭವವನ್ನು ಹೇಳುವಂತಹ ಒಂದು ಕಥೆಯಾಗಿದೆ ಅನ್ನೋದನ್ನು ನಾವಿಲ್ಲಿ ತಿಳಿಬೇಕು. ಜೊತೆಗೆ ಕಾಯಕ ತತ್ವವನ್ನೇ ಪಾಲಿಸಿಕೊಂಡು ಬಂದಂತಹ ಶಂಕರವ್ವ ಎಷ್ಟೇ ಕಷ್ಟ ಬಂದರೂ ಬದುಕಿನಲ್ಲಿ ಬಲಿಯಾಗದೆ ಮುಂದೆ ನಿಂತು ಸವಾಲುಗಳನ್ನ ಸ್ವೀಕರಿಸಿ ಎಲ್ಲರ ಮುಂದೆ ಬದುಕಿ ನಿಂತು ತೋರಿಸುವಂತಹ ಒಂದು ಛಲವನ್ನು ತೋರಿಸ್ತಾರೆ ಈ ಪಾಠದ ಪೂರಕ ಪಾಠದಲ್ಲಿ.
ಮನೆ ಮನೆಗೂ ಚಕ್ಕಡಿ ಮತ್ತು ಒಂದೆರಡು ಎತ್ತುಗಳು ಇರುವಂತಹ ನನ್ನ ಬಾಲ್ಯದ ದಿನಗಳಲ್ಲಿ ಎತ್ತುಗಳ ಕಾಲಿಗೆ ಹಲ್ಲೆ ಹೊಡೆಯೋದಕ್ಕೆ, ಅಂದರೆ ಲಾಲ್ ಹೊಡೆಯೋದಕ್ಕೆ ಅಂತಲೇ ನದಾಫಣ್ಣ ಕೃಷಿ ಚಟುವಟಿಕೆ ಆರಂಭ ಆಗೋದಕ್ಕೂ ಮುಂಚೆ ವರ್ಷಕ್ಕೊಮ್ಮೆ ಮಳೆಗಾಲದ ಮುಂಚಿತವಾಗಿ ದೂರದಲ್ಲಿದ್ದಂತಹ ಕಲಘಟಗಿಯಿಂದ ಊರಿಗೆ ಬರ್ತಾಯಿದ್ರು. ಬಂದವರೇ ಅರಳಿಕಟ್ಟೆ ಮುಂದೆ ಕೂತ್ಕೊಂಡು ಜಟಕನ ಕಟ್ಟೆ ಗದ್ದೆಯಲ್ಲಿ ಇರ್ತಾಯಿದ್ರು. ಒಂದು 10-15 ದಿನ ಇದ್ದು ಎಲ್ಲ ಮನೆಯ ಎತ್ತುಗಳ ಗೊರಸಿಗೆ ಲಾಲ್ ಹೊಡೆದು, ಅಂದರೆ ಹಲ್ಲೆಯನ್ನು ಹೊಡೆದು ಮತ್ತೆ ಮುಂದಿನೂರಿಗೆ ತಮ್ಮ ಪ್ರಯಾಣವನ್ನು ಬೆಳೆಸ್ತಾಯಿದ್ರು. ಬಂದ ದಿನ ಜಟಕನಿಗೆ ನಮಸ್ಕಾರವನ್ನು ಮಾಡಿ ಕುಲದೈವಕ್ಕೆ ಒಂದು ತೆಂಗಿನಕಾಯಿ ಒಡೆದು ಎರಡು ವೀಳ್ಯದೆಲೆಯನ್ನು ಜೋಡಿಸಿಟ್ಕೊಂಡು ನಿಮ್ಮ ಎತ್ತುಗಳನ್ನು ತನ್ನಿ ಅಂತ ಹೇಳಿ ನದಾಫಣ್ಣ ಊರಿನ ಜನರಿಗೆ ಹೇಳ್ತಾ ಇದ್ದ. ಎತ್ತುಗಳನ್ನ ಅಡ್ಡ ಮಲಗಿಸುವಾಗ ಅದರ ಮಾಲೀಕನ ಹತ್ರ ಅವುಗಳ ಹೆಸರು ಕೇಳಿ ತಿಳ್ಕೊಂಡು, ಅರೆ ಕೆಂಚ, ಬೀರ, ಬೆಟ್ಟ ಗಬ್ರಾವೋ ಮತ್, ಮೈ ಕುಚ್ ನಹಿ ಕರೂಂಗ, ಬಸ್ 10 ಮಿನಿಟ್ ಕಿ ಬಾತ್ ಅಂತ ಹೇಳಿ ಅವುಗಳ ಬೆಂಚಪ್ಪರಿಸ್ತಾ ಹೊಟ್ಟೆ ನೀವ್ತಾ ಖಾಸ್ ಮಾಡಿಕೊಂಡು ಶಾಂತವಾಗಿ ಇರ್ತಾ ಇದ್ದ. ಹೊಟ್ಟೆಗೆ ಹಗ್ಗ ಹಾಕಿ ಎತ್ತನ್ನು ಮಲಗಿಸ್ಬೇಕಿತ್ತು. ಅವುಗಳ ಕಾಲು ಕತ್ತರಿ ಕಟ್ಟಲು ಊರವ್ರಿಗೆ ಅಷ್ಟಾಗಿ ಕೌಶಲ್ಯ ಇರಲಿಲ್ಲ. ಹಾಗಾಗಿ ನೀವು ಗಾಯ ಪೆಟ್ಟು ಮಾಡಿದ್ರೆ ನಮಗೆ ರಾತ್ರಿ ನಿದ್ದೆ ಬರುವುದಿಲ್ಲ, ಪಾಪ ಅದು ಮೂಕಪ್ರಾಣಿ, ನನಗೆ ಕಷ್ಟ ಆದರೂ ಅಡ್ಡಿಲ್ಲ ಅಂತ ಹೇಳಿ ನದಾಫಣ್ಣ ತಾನು ಬರುವಾಗನೇ ಕಲಘಟಕಿಯಿಂದಲೇ ತನ್ನ ಜೊತೆಗೆ ಇನ್ನಿಬ್ಬರು ಸಹಾಯಕರನ್ನು ಕೂಡ ಕರ್ಕೊಂಡು ಬರ್ತಿದ್ದ. ಅದಾದಮೇಲೆ ಎತ್ತುಗಳ ಕಾಲಿಗೆ ಹಾಕಿದ್ದಂತಹ ಹಳೆ ಹಲ್ಲೆಯನ್ನು ಬಿಡಿಸಿ ಉಳಿಯಿಂದ ಹೊಸ ಗೊರಸನ ನೋವಾಗದಂತೆ ಕೆತ್ತಿ ಲಾಲ್ ಹೊಡೆಯೋ ನಾಜೂಕುತನವನ್ನು ಜನ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ರಂತೆ. ಗಾಳಿ ಬಿಡಿ, ಅದಕ್ಕೆ ಒಂದೇ ಬದಿಗೆ ನಿಲ್ತಿರಲ್ಲ, ಅದಕ್ಕೂ ಸುಸ್ತಾಗುತ್ತೆ ಅಂತ ಹೇಳಿ ಎತ್ತುಗಳ ಬಗೆಗೂ ಕೂಡ ತುಂಬಾ ಕಾಳಜಿ ಮಾಡ್ತಿದ್ದ. ಇದು ಓಡ್ಲ ಮನೆ ಅಣ್ಣನ ಕಾಳಿಂಗ, ಇದು ತಿಪ್ರಾಕು ನಾರಾಯಣನ ಮನೆಯ ಬೆಳ್ಳಣ್ಣ ಅಂತ ರಸ್ತೆಯಲ್ಲೋಗೋ ಎಲ್ಲ ಹಸುಗಳ ಹೆಸರನ್ನು ಕೂಡ ನದಾಫಣ್ಣ ಗುರುತು ಮಾಡಿಕೊಂಡು ಹೇಳ್ತಿದ್ದ. ಆದರೆ ಬರೀ ವರ್ಷಕ್ಕೊಂದ್ಸಲ ಬರ್ತಿದ್ದಂತಹ ನದಾಫಣ್ಣನನ್ನು ಎತ್ತುಗಳು ಆತ ತೋರಿಸ್ತಿದ್ದಂತಹ ಪ್ರೀತಿಗೆ ವಿಶೇಷವಾಗಿ ಗುರುತಿಸ್ತಾ ಇದ್ವು. ಯಾರಾದರೂ ಬಂದ ತಕ್ಷಣ ನಾವು ಸಂತೋಷ ಪಡ್ತೀವಲ್ವ, ಓಹ್ ನೀವು ಬಂದ್ರಾ, ಬನ್ನಿ ಒಳಗೆ ಅಂತ. ಹಾಗೆ ಎತ್ತುಗಳು ಕೂಡ ನದಾಫಣ್ಣನ ನೋಡಿ ಒಂದು ನಿಟ್ಟುಸಿರನ್ನು ಬಿಡ್ತಾಯಿತ್ತು. ಅದರರ್ಥ ಎತ್ತುಗಳು ಕೂಡ ನದಾಫಣ್ಣನನ್ನು ಗುರ್ತಿಡೀತಿತ್ತು ಅಂತ ವಿದ್ಯಾರ್ಥಿಗಳೇ. ಇಂಥ ನದಾಫಣ್ಣ ಊರಿಗೆ ಬಂದರೆ ಅವನನ್ನು ಗದ್ದೆ ಬೈಲಲ್ಲಿ ಮಲ್ಗಕ್ಕೆ ಯಾರೂ ಬಿಡ್ತಾ ಇರಲಿಲ್ಲ. ಒಬ್ಬೊಬ್ಬರ ಮನೇಲಿ ಒಂದೊಂದು ದಿನ ಇರ್ತಾ ಇದ್ದ, ಠಿಕಾಣಿ ಹೂಡ್ತಾ ಇದ್ದ. ಕಂಚಿನ ಬಟ್ಟಲು ತುಂಬ ಕುಚ್ಚಲಕ್ಕಿ ಅನ್ನ, ಹೆಚ್ಚಗಾರ್ತಿ ಕೊಟ್ಟೋದಂತಹ ಖಾರ ಹುಳಿ ಹೆಚ್ಚಾಗೇ ಹಾಕಿದಂತಹ ಮೀನಿನ ಸಾರು, ಎಂಕಮ್ಮಕ್ಕ ಅವ್ರ ಮನೆ ಊಟ, ಹೀಗೆ ನದಾಫಣ್ಣನನ್ನು ಪ್ರತಿದಿನ ಒಬ್ಬೊಬ್ಬರು ಕರೆದು ಕರೆದು ಊಟವನ್ನು ಕೊಡ್ತಾಯಿದ್ರು. ಎಲ್ಲರ ಮನೆಯಲ್ಲೂ ಕೂಡ ಆತ ಊಟವನ್ನು ಮಾಡಿದವನು, ಏನೋ ನಿಮ್ಮ ಕೈ ರುಚಿ ತಿಂದು ನನ್ನ ಬಾಳು ಬಂಗಾರ ಆಯಿತು, ಒಳ್ಳೆಯದು ಪುಣ್ಯ ತಾಯಿ ಅಂತ ಹೇಳಿ ನೆಮ್ಮದಿ ಪಡ್ತಿದ್ದಂತಹ ನದಾಫಣ್ಣ ಆಗಿದ್ದ. ನದಾಫಣ್ಣನ ಈ ತುಂಬು ವ್ಯಕ್ತಿತ್ವಕ್ಕೆ ಊರಿನ ತುಂಬ ಆತನ ಅಭಿಮಾನಿ ಬಳಗ ಇತ್ತು ಅಂತಲೇ ಹೇಳ್ಬೋದು. ಬರೋದು ವರ್ಷಕ್ಕೊಂದೇ ದಿನ ಆದರೂ, ವರ್ಷಕ್ಕೊಂದೇ ಸಲ ಆದರೂ ಊರು ತುಂಬ ಹಬ್ಬ ಅಂತ ಅನ್ನಿಸ್ತಾ ಇತ್ತು ಎಲ್ರಿಗೂ. ಲೇಖಕರದು ಚಿಕ್ಕ ಹಿಡುವಳಿಯ ಒಂದು ಕುಟುಂಬ ಆಗಿತ್ತು. ಅವ್ರ ಮನೇಲಿ ಎತ್ತು ಗಾಡಿ ಎಲ್ಲ ಏನೂ ಇರಲಿಲ್ಲ. ಆದರೆ ಹಿಂದೆ ಲೇಖಕರ ಅಪ್ಪ ಕೆಲಸಕ್ಕೋಸ್ಕರ ಅಂತ ಹೇಳಿ ಮುಂಬೈಯಲ್ಲಿ ಹೋಗಿ ಸ್ವಲ್ಪ ದಿನಗಳ ಕಾಲ ಇದ್ದು ಬಂದಿದ್ದರು. ಆಗ ಲೇಖಕರ ಅಪ್ಪನಿಗೆ ಉರ್ದು, ಮರಾಠಿ, ಹಿಂದಿ ಎಲ್ಲ ಬರ್ತಾಯಿತ್ತು. ಆ ಊರಲ್ಲಿ ನಮ್ಮ ಲೇಖಕರ ತಂದೆಗೆ ಉರ್ದು, ಮರಾಠಿ, ಹಿಂದಿ ಬರುತ್ತೆ ಅನ್ನೋ ಕಾರಣಕ್ಕೆ ನದಾಫಣ್ಣ ಲೇಖಕರ ಮನೆಗೂ ಕೂಡ ಬರ್ತಾಯಿದ್ರು. ಲೇಖಕರ ತಂದೆ ಸ್ವತಃ ಬೀಡಿ ಸೇದದೆ ಹೋದರೂ ಕೂಡ ನದಾಫಣ್ಣ ಬರ್ತಾನೆ ಅಂದ್ಬಿಟ್ಟು ಆತನಿಗೋಸ್ಕರ ಒಂದು ಕಟ್ಟು ಬೀಡಿಯನ್ನು ತರಿಸಿ ಇಟ್ಟಿರ್ತಿದ್ರು. ಜೊತೆಗೆ ನದಾಫಣ್ಣ ಬರ್ತಿದ್ದಂಗೆ ಟ್ರಂಕಲ್ಲಿದ್ದಂತಹ ಪರಿಮಳದ ಕಂಬಳಿ ಹೊದಿಕೆ ಹೊರಗಡೆಗೆ ಬರ್ತಾ ಇತ್ತು. ಅದು ನದಾಫಣ್ಣನಿಗೆ ಹಾಸಿಗೆ ಆಗಿರ್ತಾ ಇತ್ತು. ನದಾಫಣ್ಣ ಬಂದಿದ್ದ ದಿವಸ ಲೇಖಕರ ಅವ್ವ ಪಾವು ಕೋಳಿಯನ್ನು ಮುರಿದು ಸಾರು ಮಾಡಿ ಹಂಚಿನ ಮೇಲೆ ರೊಟ್ಟಿಯನ್ನು ಸುಟ್ಟು ರುಚಿಕಟ್ಟಾದಂತಹ ಊಟವನ್ನು ಕೊಡ್ತಾಯಿದ್ರು. ಇಂತಹ ಪ್ರೀತಿ, ಆದರ, ಅತಿಥಿ ಸತ್ಕಾರವನ್ನು ನೋಡ್ತಿದ್ದಂತಹ ನದಾಫಣ್ಣನಿಗೆ ಪ್ರತಿ ಸಲ ಲೇಖಕರ ಮನೆಗೆ ಬರುವಾಗ ಬರೀ ಕೈಲಿ ಬರೋಕ್ಕೆ ಆಗ್ತಾನೇ ಇರಲಿಲ್ಲ. ಹಾಗಾಗಿ ನದಾಫಣ್ಣ ಪ್ರತಿ ಬಾರಿ ಲೇಖಕರ ಮನೆಗೆ ಬರುವಾಗ ಏನಾದರೂ ಒಂದು ಕೈಯಲ್ಲಿ ಹಿಡ್ಕೊಂಡು ತರ್ತಾಯಿದ್ರು. ಒಂದೆರಡು ಕೆಜಿ ಬ್ಯಾಡಗಿ ಮೆಣಸು, ಇಲ್ಲ ಅಪ್ಪನಿಗೊಂದು ಚರ್ಮದ ಚಪ್ಪಲಿ, ಇಲ್ಲ ಮರದ ಹಿಡಿ ಇದ್ದಂತಹ ದೊಡ್ಡ ಛತ್ರಿ, ಹೀಗೆ ಆ ಥರ ತುಂಬ ತರ್ತಾಯಿದ್ರು. ಹಾಗೆ ನದಾಫಣ್ಣ ಕೊನೆ ಬಾರಿ ತಂದಂತಹ ದೊಡ್ಡ ಕಟ್ಟಿಗೆಯ ಚಪಾತಿ ಮಣೆ ಕೂಡ ಲೇಖಕರ ಮನೆಯಲ್ಲಿ ಇವತ್ತಿಗೂ ಕೂಡ ಇದೆ ಅನ್ನೋದನ್ನು ಲೇಖಕರು ಸ್ಮರಿಸ್ತಾರೆ. ಹೀಗೆ ಲೇಖಕರ ಬದುಕಲ್ಲಿ ನದಾಫಣ್ಣಂದು ಒಂದು ಪಾತ್ರ ಆದರೆ ಸೈಯದಣ್ಣಂದು ಇನ್ನೊಂದು ಪ್ರಮುಖವಾದಂತಹ ಪಾತ್ರ. ಲೇಖಕರ ತಾಯಿ ಲೇಖಕರಿಗೆ ಹೇಳಿದ್ದಂತಹ ಒಂದು ನೆನಪನ್ನು ಇಲ್ಲಿ ಸ್ಮರಿಸ್ತಾರೆ. ಲೇಖಕರು ಹುಟ್ಟುವಾಗ ಲೇಖಕರ ತಾಯಿಗೆ 7 ತಿಂಗಳಿಗೆ ರಕ್ತಸ್ರಾವ ಆಗಿ ಸೈಯದಣ್ಣನ ಆಸ್ಪತ್ರೆಗೆ ಹೋಗಿ ಮಲ್ಕೋಬೇಕಾಗತ್ತೆ. ಆಗ ಸೈಯದಣ್ಣ ಹೇಳ್ತಾರೆ, ಏ ಎಂಕಮ್ಮನ ಮಗಳೇ, ಹೊಟ್ಟೇಲಿ ಮಗು ಇದೆ ಅಂತ ನೆನಪಿರಲಿ ನಿನಗೆ, 7 ತಿಂಗಳ ಬಸ್ರಿ, ಹೋಗಿ ಗದ್ದೆಲೋಗಿ ಗೊಬ್ಬರ ಎಲ್ಲ ಹಾಕಿ ಖಣಿ ಮಾಡಿ ಒಗೆದು ನೆಗೆದು ಬಂದಿದೆಯಲ್ಲ, ನಿಂಗೆ ಮಳ್ಳ, ನಿಂಗೆ ಏನಾದರೂ ಹುಚ್ಚ ನಿಂಗೆ ಅಂತ ಹೇಳಿ ಸಿಕ್ಕಾಪಟ್ಟೆ ಬೈದ್ಬಿಟ್ಟಿದ್ರಂತೆ.
ಆ ಪರಿಸ್ಥಿತಿಯಲ್ಲಿ ಲೇಖಕರು ಮತ್ತು ಲೇಖಕರು ತಾಯಿ ಜೀವ ಉಳಿದಿದ್ದೇ ಹೆಚ್ಚು. ಅವರನ್ನು ಬಚಾವು ಮಾಡಿದ್ದೇ ಸಯ್ಯದಣ್ಣ. ಅದಕ್ಕೆ ಲೇಖಕರ ತಾಯಿ ಯಾವಾಗಲೂ ಹೇಳ್ತಿರ್ತಾರಂತೆ, ನೀನು ತಾಯಿನ ಮರೆತರೂ ಪರವಾಗಿಲ್ಲ, ಸಯ್ಯದಣ್ಣನ ಮಾತ್ರ ಯಾವತ್ತೂ ಮರೆಯೋಕ್ಕಿಲ್ಲ ಆಯಿತಾ, ಮರಿಬಾರ್ದು ಗೊತ್ತಾಯ್ತಾ ಅಂತ ಹೇಳಿ ಹೇಳ್ತಿದ್ರಂತೆ. ಅದಕ್ಕೆ ಲೇಖಕರು ನೆನಪನ್ನು ಇಟ್ಕೊಂಡು ಸಯ್ಯದಣ್ಣನ ಅಮ್ಮಿ ಚಾಂದಮ್ಮನಿಗೆ ಲೇಖಕರಿಗೆ ಮೊದಲು ಬಂದಂತಹ ನೌಕರಿ ಹಣದಿಂದ ಒಂದು ವೀಳ್ಯದೆಲೆ ಕೌಳಿಗಿ, 10 ಅಡಿಕೆ, 4 ಬನ್ರಿ ಹೊಗೆ ಸೊಪ್ಪಿನ ಕದಿರು ಎಲ್ಲವನ್ನ ಲೇಖಕರ ತಾಯಿ ಕೊಡಿಸಿದ್ರಂತೆ. ಅದು ಚಾಂದಮ್ಮನಿಗೆ ಎಷ್ಟು ಸಂತೋಷ ಕೊಡ್ತು ಅಂದರೆ, 1 ಎಕರೆ ಜಾಗನೇ ಬರೆದು ಕೊಟ್ಬಿಟ್ನೇನೋ ಅನ್ನುವಷ್ಟು ಖುಷಿ ಕೊಟ್ಟಿತ್ತು. ನಾ ಹೋದಂಥ ಸಂದರ್ಭದಲ್ಲಿ ಬೇಟಿ ಸದಾ ಖುಷ್ ರಹೋ ಅಂತ ಹೇಳಿ ಖರ್ಜೂರದ ಮಿಠಾಯಿಯನ್ನು ಲೇಖಕರಿಗೆ ಕೊಟ್ಟಿದ್ರಂತೆ. ಆದರೆ ಇದೆಲ್ಲ ಕೇವಲ ನೆನಪು ಮಾತ್ರ ಆಗಿ ಉಳ್ಕೊಂಡಿದೆ. ಈಗ ಚಾಂದಮ್ಮನೂ ಇಲ್ಲ, ಸಯ್ಯದಣ್ಣನೂ ಇಲ್ಲ. ಆದರೆ ವರ್ಷಕ್ಕೊಮ್ಮೆ ಅಜ್ಜಿ ಮನೆಗೆ ಹೋದಾಗ ಈಗಲೂ ಕೂಡ ಅಮ್ಮನ ಭಾಷೆಯಲ್ಲಿ ಸತ್ತು ಸಂಪಿಗೆ ಮರವಾದ ಸಯ್ಯದಣ್ಣನ ಹೆಸರಲ್ಲಿ ಗೇರು ಹಕ್ಕಲದ ದೇವತಿ ಗುಡಿಗೆ ಲೇಖಕರು ಹೋಗಿ ತುಪ್ಪದ ದೀಪವನ್ನು ಹಚ್ಚಿ ಬರ್ತಾ ಇರೋದನ್ನು ಇವತ್ತಿಗೂ ಕೂಡ ಮರ್ತಿರ್ಲಿಲ್ವಂತೆ. ಇನ್ನು ಸಯ್ಯದಣ್ಣನ ಮಗ ರಫೀಕ್ ಮತ್ತು ಲೇಖಕರು ಜೊತೆಗೆ ಆಡಿ ಬೆಳೆದವರಾಗಿದ್ದರು. ಇಬ್ಬರು ಶಾಲೆಗೆ ಒಟ್ಟಿಗೆ ಹೋಗಿ ಬರ್ತಾಯಿದ್ರು. ಹಾಗೆ ಬರೋವಂಥ ಸಂದರ್ಭದಲ್ಲಿ ಲೇಖಕರ ಚಪ್ಪಲಿ ಏನಾದರೂ ಕಿತ್ತೋದ್ರೆ ಅದಕ್ಕೆ ಸೇಫ್ಟಿ ಪಿನ್ ಹಾಕ್ಕೊಡೋದು, ಛತ್ರಿ ಕಡ್ಡಿ ಏನಾದರೂ ಮುರಿದೋದ್ರೆ ಅದನ್ನು ಬಟ್ಟೆಯಲ್ಲಿಟ್ಟು ಸೇರಿಸಿಟ್ಟು ಮನೆಗೆ ಕರ್ಕೊಂಡೋಗಿ, ಮಳೆ ಗಾಳಿಗಳಿಗೆ ಲೇಖಕರಂಥ ಹೆಣ್ಣು ಮಕ್ಕಳು ಹೆದರ್ಕೊಂಡಿದ್ರೆ ಅವ್ರನ್ನ ಮನೆ ತನಕ ಮುಟ್ಟಿಸಿ ಬರೋದು, ಇಂತಹ ಎಲ್ಲ ಕೆಲಸಗಳನ್ನು ರಫೀಕ್ ಮಾಡ್ತಾ ಇದ್ದ ಅನ್ನೋದನ್ನು ಲೇಖಕರು ಇಲ್ಲಿ ಸ್ಮರಿಸ್ತಾರೆ. ಅಲ್ಲದೆ ಲೇಖಕರು ರಫೀಕನ ಜೀವನ ಕೌಶಲ್ಯವನ್ನು ಕುರಿತು ಹೇಳ್ತಾರೆ ಇಲ್ಲಿ. ಅವನಿಗೆ ವಿದ್ಯೆ ಅನ್ನೋದು ತಲೆಗೆ ಹತ್ತುತ್ತಾ ಇರಲಿಲ್ವಂತೆ. ಓದೋಕ್ಕೆ ಅಷ್ಟೇನು ಹುಷಾರಿಲ್ದಿದ್ದಂತಹ ಹುಡುಗ ಇವತ್ತು 4-5 ಬೊಲೆರೋ ಗಾಡಿನ ಬಾಡಿಗೆಗೆ ಇಟ್ಕೊಂಡಿದ್ದಾನಂತೆ. ಜೊತೆಗೆ ಕರೀತಾನಂತೆ, ಏ ರೇಣುಕಾ, ನಿನ್ನ ಮದುವೆಗೆ ನನದ ಏ ಗಾಡಿ ಅಂತ ಮುದ್ದು ಮಕ್ಕಳನ್ನು ಗಾಡಿಯಲ್ಲಿ ತಿರುಗಿಸಿದಷ್ಟೇ ಅಲ್ಲದೆ ಮದುವೆಯ ಕೊರಳ ಹೂಮಾಲೆ, ಕೈಲಿ ಹಿಡಿಯುವಂತಹ ತೆಂಗಿನಕಾಯಿಗೆ ಮಣಿ ಡಿಸೈನು ಎಲ್ಲ ರಫೀಕನೇ ಹೇಳ್ತಾ ಇದ್ದ, ಸಜೆಸ್ಟ್ ಮಾಡ್ತಿದ್ದ ಅನ್ನೋವಂಥದ್ದನ್ನ ಹೇಳ್ತಾರೆ. ಈಗಲೂ ಯಾರಾದರೂ ಮಣಿಪಾಲ್ ಆಸ್ಪತ್ರೆಗೆ ಹೋಗಬೇಕು ಅಥವಾ ಧರ್ಮಸ್ಥಳ ಸಿಗಂದೂರು ಚೌಡೇಶ್ವರಿಗೆ ಹೋಗಿ ಹರಕೆ ತೀರಿಸ್ಬೇಕು ಅಂತ ಅಂದ್ಕೊಂಡ್ರೆ ಊರಲ್ಲಿ ಇವತ್ತಿಗೂ ಎಲ್ರಿಗೂ ರಫೀಕಂದೇ ಗಾಡಿ ಬೇಕು ಅಂತ ಹೇಳಿ ಆಶಿಸ್ತಾರೆ ಅನ್ನೋದನ್ನು ಲೇಖಕರು ಇಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲ, ಅವನ ಗುಡಿಯ ಕನ್ನಡಿಯ ಹತ್ರ ವಿಘ್ನೇಶ್ವರ, ಶಿಲುಬೆ, ಚಂದ್ರಮ ಎಲ್ಲರ ಸಂಕೇತಗಳು, ಅಂದರೆ ಎಲ್ಲ ಧರ್ಮದ ಸಂಕೇತಗಳನ್ನು ಆತ ಹಾಕ್ಕೊಂಡಿದ್ದ ಅನ್ನೋದನ್ನು ತಿಳಿಸ್ತಾರೆ. 30 ವರ್ಷದಿಂದ ಒಂದಕ್ಕೊಂದು ಗಿಂಚು ಹಾಕ್ಕೊಂಡು ಆ ಮೂರೂ ಧರ್ಮದ ಚಿಹ್ನೆಗಳು ಒಟ್ಟಿಗೆ ತೂಗ್ತಾ ಇದೆಯೇ ವಿನಃ ಇವತ್ತಿಗೂ ಅದೆಲ್ಲೂ ಕೂಡ ಬಿದ್ದು ಹೋಗಲಿಲ್ಲ. ಅಂದರೆ ಒಂದು ಸರ್ವಧರ್ಮದ ಸಮನ್ವಯತೆಯನ್ನು ರಫೀಕ್ ಹೇಗೆ ತನ್ನ ಬದುಕಲ್ಲಿ ಅಳವಡಿಸ್ಕೊಂಡಿದ್ದ ಅನ್ನೋದಕ್ಕೆ ನಿದರ್ಶನವನ್ನು ಇದನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ದೇವಸ್ಥಾನಕ್ಕೆ ಹೋದರೆ ರಫೀಕ್ ಹೇಳ್ದಂಗೆ ನಡ್ಕೋಬೇಕಾಗಿತ್ತಂತೆ. ಹೇಳೋದಕ್ಕೆ ಆತ ಮುಸಲ್ಮಾನನಾದರೂ ಆತ ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದಂತೆ. ಒಳಗೋಗುವಾಗ ಕಾಲು ತೊಳ್ಕೊಂಡೋಗಿ, ನಿಮ್ಮ ಮನಸ್ಸಲ್ಲಿ ಏನೇನಿದೆ ಅದೆಲ್ಲ ಬೇಡ್ಕೊಳ್ಳಿ, ಇವತ್ತೊಂದು ದಿವಸ ನಾನ್ ವೆಜ್ಜನ್ನು ತಿನ್ನಬೇಡಿ, ದೇವಿಗೆ ಕೆಂಪು ಗೊಂಡೆ ಹೂ ಇಷ್ಟ ಅದನ್ನು ತಗೊಳ್ಳಿ ಅಂತೆಲ್ಲ ಅವನು ಇನ್ಸ್ಟ್ರಕ್ಷನ್ನ ಕೊಡ್ತಾಯಿದ್ರೆ ಹಿಂದೆ ಬರ್ತಾ ಇದ್ದಂತಹವ್ರು ಯಾರೂ ಕೂಡ ದೂಸರ ಮಾತೇ ಆಡ್ತಾ ಇರಲಿಲ್ಲ. ಅವನು ಹೇಳಿದ್ನೆಲ್ಲ ನೆಮ್ಮದಿಯಾಗಿ ಪಾಲಿಸ್ಕೊಂಡು ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಆಚೆಗೆ ಪ್ರಶಾಂತವಾಗಿ ಬಂದು ನಿಂತ್ಕೋತಾ ಇದ್ವಿ ಅನ್ನೋದಂತನ್ನ ಲೇಖಕರು ನೆನಪಿಸ್ಕೊಳ್ತಾರೆ. ಜೊತೆಗೆ ಆತ ಇದು ಮಂದಿರ, ಇದು ಮಸೀದಿ, ಇದು ಚರ್ಚು, ನಾನು ಇಲ್ಲಿಗೆ ಹೋಗಬಾರ್ದು ಅಂತ ಯಾವುದೇ ಭೇದ ಭಾವಗಳನ್ನ ಇಟ್ಕೊಂಡಿರ್ಲಿಲ್ವಂತೆ. ಅವನು ಎಲ್ಲಿಗೆ ಹೋದರೆ ಅವನ ಹಿಂದೆ ಆ ಟ್ರಿಪ್ಪಲ್ಲಿ ಹೋಗ್ತಿದ್ದಂತಹ ಬಸುರಿಯರಾಗಿರ್ಬೋದು, ಬಾಣಂತಿಯರಾಗಿರ್ಬೋದು, ವೃದ್ಧರಾಗಿರ್ಬೋದು, ಅಥವಾ ಅಂಗವಿಕಲರಾಗಿರ್ಬೋದು, ಅಥವಾ ಅವ್ರ ಹತ್ರ ವಾಹನದ ಸೇವೆಯನ್ನು ಪಡ್ಕೊಳ್ಳೋದಕ್ಕೆ ಹಣನೇ ಇಲ್ಲದೆ ಇರಬಹುದು, ಅಂಥವರನ್ನು ಕೂಡ ಎಷ್ಟೋ ಸಲ ರಫೀಕ್ ಫ್ರೀಯಾಗಿ ಕರ್ಕೊಂಡು ಹೋಗಿ ಅವರಿಗೆ ಒಳ್ಳೆಯದನ್ನು ಮಾಡಿದ್ದಾನೆ ಮತ್ತು ಮಾಡಿಸಿದ್ದಾನೆ ಅನ್ನುವಂಥದ್ದನ್ನು ಹೇಳ್ತಾರೆ. ಒಟ್ಟಾರೆ ಹೇಳಬೇಕು ಅಂದರೆ ಲೇಖಕರ ಊರಲ್ಲಿ ರಫೀಕ್ ಒಬ್ಬ ಸರ್ವಧರ್ಮ ಸಮನ್ವಯವಾದಿ ಅಂತ ಹೇಳ್ಬೋದಾಗಿತ್ತು. ದೇವನೊಂದೇ ನಾಮ ಹಲವು ಅನ್ನುವಂತಹ ಕನ್ನಡದ ಒಂದು ಗಾದೆ ಇದೆ ಅಲ್ಲ, ಅದಕ್ಕೆ ತುಂಬ ಒಳ್ಳೆಯ ನಿದರ್ಶನದಂತೆ ರಫೀಕ್ ಇದ್ದ ಅನ್ನೋದನ್ನು ಲೇಖಕರು ಇಲ್ಲಿ ಸ್ಮರಿಸ್ತಾರೆ. ಆದ್ದರಿಂದ ದೇವರನ್ನ ಹುಡುಕಿ ಯಾವುದೋ ಮಂದಿರ, ಮಸೀದಿ, ಚರ್ಚು ಅಲಿಬೇಕಿಲ್ಲ, ರಫೀಕನ್ಗೆ ಕೈ ಮುಗಿದ್ರೆ ದೇವರಿಗೆ ಕೈ ಮುಗಿದ್ವೇನೋ ಅನ್ನುವಂತಹ ಧನ್ಯತಾ ಭಾವವನ್ನು ಲೇಖಕರು ಕಂಡುಕೊಳ್ತಾ ಇದ್ರು. ಇನ್ನು ಇದು ಕರಾವಳಿ ತೀರವಾದ್ದರಿಂದ ಅಲ್ಲಿ ಮೀನುಗಾರಿಕೆ ಅನ್ನೋದು ತುಂಬ ಮುಖ್ಯವಾದಂತಹ ಒಂದು ವೃತ್ತಿಯಾಗಿರುತ್ತೆ. ಹಾಗಾಗಿ ಆ ಬಗ್ಗೆ ಕೂಡ ಲೇಖಕರಾದಂತಹ ರೇಣುಕಾ ರಮಾನಂದ ಅವರು ಇಲ್ಲೊಂದಿಷ್ಟು ವಿಚಾರವನ್ನು ತಿಳಿಸ್ಕೊಡ್ತಾರೆ. ಗಂಗಾವಳಿ, ಅಘನಾಶಿನಿ ಅನ್ನುವಂತಹ ನದಿಗಳ ತೀರದ ಸುತ್ತಮುತ್ತ ಹತ್ತಾರು ಊರುಗಳಿತ್ತು. ಅಲ್ಲಿ ಉರ್ದು ಮಾತಾಡೋವಂತಹ ಜನ ಇದ್ದರು. ಮೀನುಗಾರಿಕೆ ಅವರ ಒಂದು ವೃತ್ತಿಯಾಗಿತ್ತು ಅಂತ ತಿಳಿಸ್ತಾರೆ ಲೇಖಕರು. ಎಂಥ ದೊಡ್ಡ ಮಳೆಗಾಲ ಆದರೂ ಪರವಾಗಿಲ್ಲ, ಎಂಥ ದೊಡ್ಡ ಅಲೆಗಳೇ ಬಂದರೂ ಪರವಾಗಿಲ್ಲ, ಪುಟ್ಟದಾದಂತಹ ಪಾತಿ ದೋಣಿ ಹಾಕ್ಕೊಂಡು ಈ ಮೀನುಗಾರರೆಲ್ಲ ಹೋಗಿ ಮೀನನ್ನು ಹಿಡಿದುಕೊಂಡು ತಗೊಂಡು ಬಂದು ಮಾರ್ತಾ ಇದ್ರಂತೆ. ಅವರು ತರುವಂತಹ ಮೀನಿಗೆ ಸಾಕಷ್ಟು ಬೇಡಿಕೆ ಇತ್ತಂತೆ ಜನರಲ್ಲಿ. ಜೊತೆಗೆ ಲೇಖಕರು ಶಾಲೆಗೆ ಹೋಗುವಂತಹ ಹಾದಿಯಲ್ಲಿ ಮಂಗನಕಾನು ಅಂತ ಒಂದು ಬೆಟ್ಟದ ತಿರುವಿತ್ತಂತೆ. ಆ ಮಂಗನಕಾನು ಬೆಟ್ಟದ ತಿರುವಿನ ಹತ್ತಿರ ಬಹಳ ವರ್ಷದಿಂದ ಮಾದೇವಿ ಮತ್ತು ದಾಲ್ದಿರ ಸಮಾಜಕ್ಕೆ ಸೇರಿದಂತಹ ಮಹೇಜಾಬಿನ್ ಇಬ್ಬರು ಕೂಡ ಒಟ್ಟಿಗೆ ಮೀನು ಮಾರೋದಕ್ಕೆ ಕೂತ್ಕೋತಾ ಇದ್ರಂತೆ. ಮಾರಾಟ ಆದಮೇಲೆ ಅಳೆದು ಉಳಿದಂತಹ ಸಣ್ಣ ಸಣ್ಣ ಮೀನುಗಳನ್ನು ಇಬ್ಬರು ಒಬ್ರಿಗೊಬ್ರು ಹಂಚ್ಕೊಂಡು ಅವ್ರವ್ರ ಮನೆ ಊಟದ ಮೀನು ಸಾರಿಗೆ ಬಳಸ್ಕೊತಾ ಇದ್ರಂತೆ.
ಅವರಿಬ್ಬರು ಹೇಗೆ ಅಂದರೆ, ಇಬ್ಬರು ಕೂಡ ಮಾರೋದಕ್ಕೆ ಒಟ್ಟಿಗೆ ಬರ್ತಾಯಿದ್ರು. ಒಬ್ಬರು ಮಾರಿ ಮುಗೀತು ಅಂತಂದ ತಕ್ಷಣ ಇನ್ನೊಬ್ಬರನ್ನ ಬಿಟ್ಟು ಅವರು ಮನೆಗೆ ಹೋಗ್ತಾ ಇರಲಿಲ್ಲ. ಇಬ್ಬರು ಕೂಡ ಒಬ್ರಿಗೊಬ್ಬರು ಕಾದುಬಿಟ್ಟು ಇಬ್ಬರು ಒಟ್ಟಿಗೆ ಮನೆಗೆ ಹೋಗ್ತಾಯಿದ್ರಂತೆ. ಮಾಜಕ್ಕನ ಮಾವ ಅಶ್ವಕಣ್ಣ ಅಂತ ಇದ್ರಂತೆ. ಅವ್ರಿಗೆ ವಯಸ್ಸಾಗಿತ್ತು, ಜೊತೆಗೆ ಈಗ ಅವ್ರಿಗೆ ಮೀನು ಹಿಡಿಯೋದಕ್ಕೆ ರಟ್ಟೆಲಿ ಬಲ ಸಾಕಾಗಲ್ಲ. ಆದ್ದರಿಂದ ಅವರು ಶಾಂತಾದುರ್ಗಾ ದೇವಿಯ ಬಂಡಿ ಹಬ್ಬಕ್ಕೆ ಈ ಜಾತ್ರೆ ಉರುಸ್ ನಡೆಯುವಂತಹ ಸಂದರ್ಭದಲ್ಲಿ ಸಿಹಿ ತಿಂಡಿಗಳನ್ನು, ಕಾಂಡಿಮೆಂಟ್ಸ್ ತಿಂಡಿಗಳನ್ನು, ಬೆಂಡು ಬತ್ತಾಸ್ಗಳನ್ನು ತೆಗೆದುಕೊಂಡು ಬರ್ತಾ ಇರ್ತಾರೆ ಅನ್ನೋವಂಥದ್ದನ್ನು ಲೇಖಕರು ನೆನೀತಾರೆ. ಹಾಗೆ ಇಲ್ಲಿ ಲೇಖಕರಾದಂತಹ ರೇಣುಕಾ ರಮಾನಂದ ಅವರು ಶಾಲೆಯ ಶಿಕ್ಷಕಿಯಾಗಿರ್ತಾರೆ ಅನ್ನೋದನ್ನು ನಾವು ಮರೆಯೋ ಹಾಗಿಲ್ಲ. ಹಾಗಾಗಿ ಲೇಖಕರು ಇದನ್ನೆಲ್ಲ ಬರಿತಾ ಇರುವಂತಹ ಸಂದರ್ಭದಲ್ಲಿ ಅವರ ಊರಿನ ದುಬೈ ವಾಸಿಯಾದಂತಹ ಮತ್ತೊಬ್ಬ ರಫೀಕಣ್ಣ ಇರ್ತಾರಂತೆ. ಅವರು ಲೇಖಕರ ಒಂದು ಫೋನಿಗೆ ಸಂದೇಶವನ್ನು ಮೆಸೆಂಜರ್ಗೆ ಸಂದೇಶವನ್ನು ಕಳಿಸ್ತಾರಂತೆ. ಅಂಕೋಲದಲ್ಲಿ ನನ್ನಣ್ಣ ಮಹಮ್ಮದ್ ಅಂತ ಇದ್ದರು. ಅವರು ಇವತ್ತು ಮಧ್ಯಾಹ್ನ ನಾನು ಅವರೊಟ್ಟಿಗೆ 2:30ಗೆ ಮಾತಾಡಿದೆ ದೀದಿ, ಆದರೆ ಅವರೀಗ 5:30 ಅಷ್ಟೊತ್ತಿಗೆ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆಗಿ ತೀರಿ ಹೋದ್ರಂತೆ. ಅದನ್ನು ಕೇಳಿ ತುಂಬ ಸಂಕಟ ಆಗ್ತಿದೆ ದೀದಿ. ಆದ್ದರಿಂದ ಅವ್ರ ಹೆಸರಲ್ಲಿ ನಾನು ನಿಮ್ಮ ಅಕೌಂಟಿಗೆ 10,000ವನ್ನು ಜಮಾ ಮಾಡ್ತೀನಿ. ನಿಮ್ಮ ಶಾಲೆಯ ಬಡ ಮಕ್ಕಳಿಗೆ ಮಹಮ್ಮದ್ ಅಣ್ಣನ ಹೆಸರಲ್ಲಿ ಏನಾದರೂ ಕೊಡಿಸಿ, ಇದನ್ನು ಎಲ್ಲೂ ದೊಡ್ಡ ಸುದ್ದಿ ಮಾಡೋದು ಬೇಡ ದೀದಿ ಅಂತ ಹೇಳಿ ಒಂದು ವಿನಂತಿಯನ್ನು ಮಾಡ್ಕೋತಾರಂತೆ. ಹಾಗಾಗಿ ರಫೀಕ್ ಅಣ್ಣ ಹೇಳಿದಾಗೆ ಅಲ್ಲಾನಲ್ಲಿ ಮೊಹಮ್ಮದ್ ಅಣ್ಣನಿಗೆ ಶಾಂತಿ ಸಿಗಲಿ ಅಂತ ಹೇಳಿ ಶಿಕ್ಷಕಿ ಮತ್ತು ಶಾಲೆಯ ಮಕ್ಕಳು ಎಲ್ಲರೂ ಕೂಡ ಹೃದಯಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡಿದರು ಅನ್ನೋಂಥದ್ದನ್ನು ಲೇಖಕಿಯವರು ಇಲ್ಲಿ ತಿಳಿಸ್ಕೊಡ್ತಾರೆ. ಇಡೀ ಪಾಠವನ್ನು ನೋಡ್ತಾ ಹೋದಾಗ ನಮಗೆ ಕರಾವಳಿ ಪ್ರದೇಶದಲ್ಲಿ ಎಷ್ಟು ಒಂದು ಶಾಂತಿ, ಸೌಜನ್ಯ, ಸರ್ವಧರ್ಮದ ಸಮನ್ವಯತೆ, ಎಲ್ಲರೂ ಒಂದೇ ಅನ್ನುವಂತಹ ಭಾವನೆ ಇತ್ತು ಅನ್ನುವಂಥದ್ದಕ್ಕೆ ಸಾಕಷ್ಟು ಉದಾಹರಣೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಆದರೆ ಸಮಾಜದಲ್ಲಿರುವಂತಹ ದುಷ್ಟಶಕ್ತಿಗಳು ಸಮಾಜದ ಒಂದು ಆರೋಗ್ಯವನ್ನು ಹಾಳು ಮಾಡೋದಕ್ಕಾಗಿ ಹೊಂಚು ಹಾಕ್ತಾ ಇರ್ತಾರೆ. ಆದರೆ ಯಾರು ಎಷ್ಟೇ ಹೊಂಚು ಹಾಕಿದರೂ ಕೂಡ ಕೊನೆಯಲ್ಲಿ ನಾವೆಲ್ಲರೂ ಮಾನವೀಯತೆಯ ಮೂಲವನ್ನೇ ಹುಡುಕ್ತೀವಿ. ಯಾವುದೇ ಧರ್ಮ ಆದ್ರೇನು, ಯಾವುದೇ ಜಾತಿ ಆದ್ರೇನು, ನಾವೆಲ್ಲ ಮನುಷ್ಯ ಕುಲದವರು ಅಂತ ಹೇಳಿ ಬದುಕ್ತೀವಿ ಅನ್ನೋದಕ್ಕೆ ಈ ಸತ್ತು ಸಂಪಿಗೆ ಮರವಾದಂತಹ ಸಯ್ಯದಣ್ಣ ಒಂದು ಉತ್ತಮವಾದಂತಹ ನಿದರ್ಶನವಾಗಿದೆ ವಿದ್ಯಾರ್ಥಿಗಳೇ. ಧನ್ಯವಾದಗಳು.